ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 29ನೇ ಪಾತ್ರ ಪರಿಚಯ ಮಾಡಿಕೊಳ್ಳೋಣ. ಇರಾವತ. ಇರಾವತನಿಗೆ ಇರಾವಾನ್, ಇರಾವಂತ ಎಂಬ ಹೆಸರುಗಳೂ ಇವೆ. ಐರಾವತ ವಂಶದ ಕೌರವ್ಯ ಎಂಬ ಹೆಸರಿನ ಸರ್ಪರಾಜನ ಮಗಳು ಉಲೂಪಿ. ಈ ಉಲೂಪಿ ಐರಾವತನೆಂಬ ಸರ್ಪರಾಜನ ಮಗಳು ಎಂದು ಹೇಳಲಾಗಿದೆ. ಇವಳ ಗಂಡನನ್ನು ಗರುಡನು ಕೊಂದಿದ್ದ. ತನ್ನ ತೀರ್ಥಯಾತ್ರೆಯ ಕಾಲದಲ್ಲಿ ಅರ್ಜುನನು ಗಂಗಾ ಸ್ನಾನ ಮಾಡುವ ಸಂದರ್ಭದಲ್ಲಿ ಪರಿಚಯವಾದ ಇವಳನ್ನು ಮದುವೆಯಾದನು. ಅರ್ಜುನ ಉಲೂಪಿಯರ ಮಗನೇ ಇರಾವತ. ಅರ್ಜುನನು ಹೊರಟು ಹೋದ ಮೇಲೆ ಉಲೂಪಿ ಮಗನನ್ನು ಬೆಳೆಸಿದಳು. ಆದರೆ ಮಗ ಇರಾವತನಿಗೆ ಚಿಕ್ಕಪ್ಪನಾದ ಅಶ್ವಸೇನನಿಂದ ತುಂಬ ಕಿರುಕುಳ ಆರಂಭವಾಯಿತು. ಅಶ್ವಸೇನನಿಗೆ ಅರ್ಜುನನ ಮೇಲೆ ಇದ್ದ ದ್ವೇಷವೇ ಇದಕ್ಕೆ ಕಾರಣ. ಕೊನೆಗೆ ಅಶ್ವಸೇನನು ಇರಾವತನನ್ನು ಊರು ಬಿಟ್ಟು ಓಡಿಸಿದ. ಆ ವೇಳೆಗೆ ಅರ್ಜುನನು ಪಾಶುಪತಾಸ್ತ್ರವನ್ನು ಸಂಪಾದಿಸಿ ಇಂದ್ರಲೋಕಕ್ಕೆ ಬಂದಿದ್ದಾನೆಂಬ ಸಂಗತಿ ತಿಳಿದು ಇರಾವತ ಅಲ್ಲಿಗೆ ಹೋದ. ಅವನ ಚರಿತ್ರೆಯನ್ನು ಕೇಳಿ ಅರ್ಜುನನು ಇರಾವತನಿಗೆ ಇಂದ್ರಲೋಕದಲ್ಲೇ ಇರಲು ಎಲ್ಲ ಏರ್ಪಾಡುಗಳನ್ನು ಮಾಡಿದ. ಅರ್ಜುನನ ಕೋರಿಕೆಯಂತೆ ಇರಾವತನು ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಪರವಾಗಿ ಹೋರಾಡಿದ. ಬಯಸಿದ ಬಣ್ಣ ರೂಪಗಳನ್ನು ತಳೆಯಬಲ್ಲ ಲಕ್ಷಾಂತರ ಕುದುರೆಗಳನ್ನು ಪಾಂಡವ ಸೈನ್ಯಕ್ಕೆ ಅರ್ಪಿಸಿದ. ಆವಂತಿಯ ವಿಂದ, ಅನುವಿಂದ ಎಂಬ ಸೋದರರನ್ನು ಯುದ್ಧದಲ್ಲಿ ಪರಾಭವಗೊಳಿಸಿದ. ಬಾಹ್ಲಿಕನಿಗೂ ಧೃಷ್ಟಕೇತನಿಗೂ ನಡುವೆ ಯುದ್ಧದಲ್ಲಿ ಅವರಿಬ್ಬರೂ ಅಂಗಾರಕ ಮತ್ತು ಬುಧಗ್ರಹಗಳಂತೆ ಇದ್ದರು ಎಂದು ಹೇಳಲಾಗಿದೆ. ಶಕುನಿಯ ಮಕ್ಕಳಲ್ಲಿ ಓಡಿಹೋದ ವೃಷಭ ಅರ್ಥಾತ್ ವೃಷಕ ಎಂಬುವವನನ್ನು ಬಿಟ್ಟು ಉಳಿದವರನ್ನೆಲ್ಲ ಕೊಂದು ಹಾಕಿದ. ಕೊನೆಗೆ ಕಿಮ್ಮೀರ ದಾನವನ ಮಗನು ಬಕನ ಸೋದರನೂ ಆದ ಆಲಂಬುಷ ಎಂಬ ರಾಕ್ಷಸನೊಂದಿಗೆ ಯುದ್ಧವಾದಾಗ ಕುರುಕ್ಷೇತ್ರದಲ್ಲಿ ಮಾಯಾಯುದ್ಧ ಪ್ರವೀಣನಾದ ಅಲಂಬುಷ ಅಥವಾ ಆರ್ಷಶೃಂಗಿ ಎಂಬ ರಾಕ್ಷಸನು ಇರಾವತನನ್ನು ಕೊಂದು ಹಾಕಿದ. ತಮಿಳುನಾಡಿನಲ್ಲಿ ಅರಾವತ್ ಎಂಬ ಹೆಸರು ಪ್ರಸಿದ್ಧವಾಗಿದೆ. ಅಲ್ಲಿ ಅವನ ವಾರ್ಷಿಕ ಆರಾಧನೆ ಕೂಡ ನಡೆಯುತ್ತದಂತೆ. ಆ ಇರಾವತನೇ ಅರಾವತನೇ ಇರಬಹುದೆಂದು ಪೂರ್ವ ಕಥಾಕಲ್ಪತರುವು ಎಂಬ ಗ್ರಂಥದಲ್ಲಿ RVR ಹೇಳಿದ್ದಾರೆ. ಇರಾವತನ ಕುರಿತಾದ ಸಣ್ಣದಾದ ಮಾಹಿತಿಯನ್ನು ತಿಳಿದುಕೊಂಡೆವು. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಪಾತ್ರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ ಹಾಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.